ನಮಸ್ಕಾರ ಸ್ನೇಹಿತರೆ, ಇದೊಂದು ಅತ್ಯಂತ ಸುರಕ್ಷಿತ ಬ್ಯಾಂಕ್. ಅಲ್ಲಿಂದ ದರೋಡೆ ಮಾಡಲು ಯಾರಿಂದಲೂ ಸಾಧ್ಯವೇ ಇಲ್ಲ ಎಂದು ಹೇಳಲಾಗ್ತಾ ಇತ್ತು. ಆದರೆ ಆ ಛಾಯಾಗ್ರಾಹಕ ಮಾಡಿದಂತಹ ಒಂದೇ ಒಂದು ಪ್ಲಾನ್ ಪೊಲೀಸರನ್ನ ದಿಗ್ಭ್ರಮೆಯಾಗುವಂತೆ ಮಾಡಿತ್ತು. 19 July 1976, Nice city of France. ಪ್ರತಿದಿನದಂತೆ ಬೆಳಿಗ್ಗೆಯಿಂದಲೇ ಸೊಸೈಟಿ ಆಫ್ ಜನರಲ್ ಬ್ಯಾಂಕ್ಗೆ ಉದ್ಯೋಗಿಗಳು ಬರಲಾರಂಭಿಸಿದ್ರು. ಈ ಬ್ಯಾಂಕನ್ನು ಆ ಸಮಯದಲ್ಲಿ ವಿಶ್ವದ ಅತ್ಯಂತ ಸುರಕ್ಷಿತ ಬ್ಯಾಂಕ್ ಎಂದು ಪರಿಗಣಿಸಲಾಗಿತ್ತು. ಏಕೆಂದರೆ ಇಲ್ಲಿ ಭದ್ರತೆಗೆ ಬಲಿಷ್ಠವಾದ ವ್ಯಾಲ್ಟ್ ಇತ್ತು. ಇದೇ ಕಾರಣಕ್ಕೆ ಇಲ್ಲಿ ಕಳ್ಳತನ ಅಸಾಧ್ಯವಾಗಿತ್ತೆಂದು ಹೇಳಲಾಗ್ತಿತ್ತು. ಪ್ರತಿದಿನ ಬ್ಯಾಂಕಿನ ವಾಲ್ಟನ್ನು ತೆರೆಯಲಾಗುತ್ತಿತ್ತು. ಅದಕ್ಕೂ ಮೊದಲು ನೌಕರರು ಬ್ಯಾಂಕ್ನ ಒಳಗೆ ಹೋಗ್ತಿದ್ರು. ಆ ದಿನವೂ ಬ್ಯಾಂಕಿನ ವಾಲ್ಟನ್ನು ತೆರೆಯಲು ನೌಕರರು ಪ್ರಯತ್ನಿಸ್ತಾರೆ. ಆದರೆ ಅದನ್ನು ತೆರೆಯೋಕೆ ಸಾಧ್ಯವೇ ಆಗಲ್ಲ. ಇಲ್ಲಿ ಗಮನಿಸಬೇಕಾದ ಅಂಶವೇನೆಂದರೆ ಈ ವಾಲ್ಟ್ ತೂಕ ಸುಮಾರು 20 ಟನ್ಗಳು. ಈ ಹಿಂದೆ ಹಲವು ಬಾರಿ ಬಾಗಿಲನ್ನ ತೆರೆಯಲು ತೊಂದರೆ ಕೂಡ ಆಗಿತ್ತು. ವಾಸ್ತವವಾಗಿ ಅದರೊಳಗಿನ ಬೀಗವು ಆಗಾಗ ಜಾಮ್ ಆಗ್ತಾ ಇದ್ದಿದ್ದರಿಂದ ಅದನ್ನ ವಾಲ್ಟ್ ತಯಾರಿಸುವ ಕಂಪನಿಯ ಸಹಾಯದಿಂದಲೇ ತೆರೆಯಲಾಗುತ್ತಿತ್ತು. ಆ ದಿನವೂ ಬ್ಯಾಂಕ್ನ ನೌಕರರು ಬಹುಶಃ ಅದರ ಬೀಗ ಒಳಗಿನಿಂದ ಜಾಮ್ ಆಗಿರಬಹುದು ಎಂದು ಭಾವಿಸಿದ್ದರು. ನಂತರ ಅವರು ಈ ವಿಷಯವನ್ನ ವಾಲ್ಟ್ ತಯಾರಿಸಿದಂತಹ ಕಂಪನಿಗೆ ತಿಳಿಸುತ್ತಾರೆ. ಕೇವಲ ಅರ್ಧ ಗಂಟೆಯಲ್ಲೇ ತಜ್ಞರ ತಂಡವೊಂದು ಬ್ಯಾಂಕ್ ತಲುಪತ್ತೆ. ಅವರು ಈ ಬಾಗಿಲನ್ನು ತೆರೆಯಲು ಹಲವು ಬಾರಿ ಪ್ರಯತ್ನಿಸ್ತಾರೆ. ಅಚ್ಚರಿಯ ಸಂಗತಿ ಏನೆಂದರೆ ಅದು ಆ ತಜ್ಞರಿಂದ ಕೂಡ ಸಾಧ್ಯವಾಗಲ್ಲ. ಮತ್ತೊಂದೆಡೆ ಬ್ಯಾಂಕ್ನ ಮುಂಭಾಗದಲ್ಲಿ ಗ್ರಾಹಕರ ದಂಡೇ ನೆರೆದಿತ್ತು. ಬ್ಯಾಂಕ್ನಲ್ಲಿ ತಾವು ಬೆವರು ಸುರಿಸಿ ದುಡಿದಂತಹ ಹಣ, ಚಿನ್ನ ಮುಂತಾದ ಅಮೂಲ್ಯ ವಸ್ತುಗಳನ್ನು ಇರಿಸಲಾಗಿತ್ತಲ್ವ, ಅವರಿಗೂ ಇಲ್ಲಿ ಏನೋ ಸಂಭವಿಸಿದೆ ಎಂಬ ಭಯದಿಂದಲೇ ಬ್ಯಾಂಕ್ಗೆ ದೌಡಾಯಿಸಿದ್ದರು. ಅಂತಿಮವಾಗಿ 3 ಗಂಟೆಗಳ ಬಳಿಕ ಬ್ಯಾಂಕ್ನ ನೌಕರರು ಮತ್ತು ತಜ್ಞರ ತಂಡ ವಾಲ್ಟ್ ತೆರೆಯಲು ಆಗ್ತಿರುವಂತಹ ಸಮಸ್ಯೆಯನ್ನು ಕಂಡುಕೊಳ್ಳಲು ಬಾಗಿಲಿಗೆ ರಂಧ್ರಗಳನ್ನು ಕೊರೆಯಲು ನಿರ್ಧರಿಸುತ್ತಾರೆ. ಹೆವಿ ಡ್ಯೂಟಿ ಡ್ರಿಲ್ನಿಂದ ರಂಧ್ರವನ್ನು ಮಾಡಿ ಬಾಗಿಲಿನೊಳಗೆ ಕಣ್ಣು ಹಾಯಿಸಿದಾಗ ನಿಜಕ್ಕೂ ತಜ್ಞರ ಎದೆಬಡಿತ ಹೆಚ್ಚಾಗಿತ್ತು. ವಾಸ್ತವವಾಗಿ ಯಾರೋ ವಾಲ್ಟ್ನ ಬಾಗಿಲಿನ ಒಳಗಿನಿಂದಲೇ ಮುಚ್ಚಿದ್ರು. ಈ ದೃಶ್ಯ ನೋಡಿದ ಬ್ಯಾಂಕ್ ಉದ್ಯೋಗಿಗಳಿಗೆ ತಮ್ಮ ಕಣ್ಣನ್ನೇ ನಂಬಲಾಗ್ತಿರಲಿಲ್ಲ. ಏಕೆಂದರೆ ವಾಲ್ಟ್ನ ಒಳಗೆ ಹೋಗಲು ಅದೊಂದೇ ದಾರಿ ಇತ್ತು. ಅದರೊಳಗೆ ಯಾವುದೇ ಸ್ಕೈಲೈಟ್ ಅಥವಾ ಯಾವುದೇ ಕಿಟಕಿ ಇರಲಿಲ್ಲ. ವಾಲ್ಟನ್ನು ಅನ್ಲಾಕ್ ಮಾಡುವ ಮೂಲಕ ಮಾತ್ರ ಬಾಗಿಲನ್ನ ತೆರೆಯಬಹುದಿತ್ತು. ಹಾಗಾದರೆ ಒಳಗೆ ಹೋಗಿದ್ದಾದರೂ ಯಾರು? ಅದೇಗೆ ಹೋದರು? ಇಲ್ಲ ನಮ್ಮ ಜೊತೆ ಇದ್ದವರೇ ನಮಗೆ ಮಂಗ ಮಾಡಿದ್ರ ಎಂಬ ಪ್ರಶ್ನೆ ಅವರಲ್ಲಿ ಮೂಡಿತ್ತು. ನಂತರ ಗೋಡೆಗೆ ದೊಡ್ಡ ರಂಧ್ರ ಮಾಡಿ ಒಳಗೆ ಹೋಗಲು ನಿರ್ಧರಿಸಲಾಯಿತು. ಆದರೆ ಈ ಗೋಡೆಗಳು ತುಂಬಾ ಬಲವಾಗಿದ್ದವು. ಈ ಗೋಡೆಗಳನ್ನು ರಂಧ್ರ ಮಾಡುವುದು ತುಂಬಾ ಕಷ್ಟಕರವಾದ ಕೆಲಸವಾಗಿತ್ತು. ಹಲವು ಗಂಟೆಗಳ ಕಠಿಣ ಪರಿಶ್ರಮದ ಬಳಿಕ ದೊಡ್ಡ ರಂಧ್ರವನ್ನು ಕೊರೆಯಲಾಯಿತು. ಅದರಲ್ಲಿ ಒಬ್ಬ ವ್ಯಕ್ತಿ ಸುಲಭವಾಗಿ ಒಳಗೆ ಹೋಗುವಂತಾಯಿತು.
ಒಳಗೆ ಹೋಗಿ ನೋಡಿದಂತಹ ನೌಕರರಿಗೆ ಆಕಾಶವೇ ಕಳಚಿ ಬಿದ್ದಂತಾಗಿತ್ತು. ಏಕೆಂದರೆ ಹಿಂದೆಂದೂ ಕಂಡು ಕೇಳರಿಯದ ದರೋಡೆ ಫ್ರಾನ್ಸ್ನ ಆ ಸುರಕ್ಷಿತ ಬ್ಯಾಂಕ್ನಲ್ಲಿ ನಡೆದೇ ಹೋಗಿತ್ತು. ಕೆಲವು ಲಾಕರ್ಗಳು ಒಡೆದಿತ್ತು, ಕೆಲವು ತೆರೆದುಕೊಂಡಿತ್ತು. ಒಟ್ಟಿನಲ್ಲಿ ಎಲ್ಲವೂ ಬರಿದಾಗಿತ್ತು. ಅದೇ ಸಮಯದಲ್ಲಿ ಗೋಡೆಯ ಮೇಲೆ ಸ್ಪ್ರೇನಿಂದ ಏನೋ ಬರೆದಿದ್ದು ಅಲ್ಲಿದ್ದವರ ಕಣ್ಣಿಗೆ ಬೀಳುತ್ತೆ. ಅದು ಫ್ರೆಂಚ್ ಭಾಷೆಯಲ್ಲಿತ್ತು. Sans armes, sans haine et sans violence, ಅಂದರೆ ಯಾವುದೇ ಶಸ್ತ್ರಾಸ್ತ್ರಗಳಿಲ್ಲದೆ, ದ್ವೇಷವಿಲ್ಲದೆ ಮತ್ತು ಯಾವುದೇ ಹಿಂಸಾಚಾರವಿಲ್ಲದೆ ಇದನ್ನ ಮುಗಿಸಿದ್ದೇವೆ ಎಂದರ್ಥ. ಅಲ್ಲೇ ಪಕ್ಕದಲ್ಲಿ ನೆಲದ ಮೇಲಿದ್ದಂತಹ ಸುರಂಗವನ್ನು ಗಮನಿಸಿದಂತಹ ನೌಕರರು ಪೊಲೀಸರಿಗೆ ಮಾಹಿತಿ ನೀಡ್ತಾರೆ. ಪೊಲೀಸರು ಸ್ಥಳಕ್ಕೆ ತಲುಪ್ತಾರೆ. ಬ್ಯಾಂಕಿನಲ್ಲಿನ ಹಣ ಮತ್ತು ಚಿನ್ನಾಭರಣದೊಂದಿಗೆ ಡಕಾಯಿತರು ಆಗಲೇ ಪರಾರಿಯಾಗಿದ್ದರು. ಅವರು ನಿರ್ಮಿಸಿದಂತಹ ಸುರಂಗವು ನಗರದ ಅತಿದೊಡ್ಡ ಭೂಗತ ಒಳಚರಂಡಿ ಮಾರ್ಗಕ್ಕೆ ಹೋಗಿ ತಲುಪಿತ್ತು. ದರೋಡೆಕೋರರು ದರೋಡೆಗೆ ಬಳಸಿದಂತಹ ಹಲವು ವಸ್ತುಗಳನ್ನು ಪೊಲೀಸರು ಪತ್ತೆ ಹಚ್ಚುತ್ತಾರೆ. ಅದರಲ್ಲಿ 27 ಗ್ಯಾಸ್ ಸಿಲಿಂಡರ್ಗಳಿದ್ದವು. ಅದರ ಸಹಾಯದಿಂದ ಡಕಾಯಿತರು ವೆಲ್ಡಿಂಗ್ ಟಾರ್ಚನ್ನು ಬೆಳಗಿಸಿದರು. ಅಷ್ಟೇ ಅಲ್ಲದೆ ಅವರು ಒಳಚರಂಡಿ ಮಾರ್ಗದಲ್ಲಿ ತಾಜಾ ಗಾಳಿಗಾಗಿ ವಾತಾಯನ ಉಪಕರಣಗಳನ್ನು ಬಳಸಿದರು. ಗಾರ್ಡಿಯನ್ ಪ್ರಕಾರ ಈ ಲೂಟಿ 20 ಮಿಲಿಯನ್ ಡಾಲರ್ಗಿಂತ ಹೆಚ್ಚು ಮೌಲ್ಯದಾಗಿದೆ. ಇದರ ಇಂದಿನ ಮೌಲ್ಯ 110 ಮಿಲಿಯನ್ ಡಾಲರ್, ಅಂದರೆ 900 ಕೋಟಿ ಭಾರತೀಯ ರೂಪಾಯಿಗಳಿಗೆ ಸಮ. ಇದು ಆ ಕಾಲದ ಅತಿ ದೊಡ್ಡ ಬ್ಯಾಂಕ್ ದರೋಡೆಯಾಗಿತ್ತು. ಆ ವೇಳೆ ಫ್ರೆಂಚ್ ಬ್ಯಾಂಕ್ನಲ್ಲಿ ನಡೆದ ದರೋಡೆ ಇಡೀ ಜಗತ್ತೇ ಮೂಗಿನ ಮೇಲೆ ಬೆರಳಿಡುವಂತೆ ಮಾಡಿತು. ಈ ಬ್ಯಾಂಕ್ ದರೋಡೆ ನಡೆಸಿದಂತಹ ಆ ಚಾಲಾಕಿಗಳಿಗೆ ಪೊಲೀಸರು ಹುಡುಕಾಟ ನಡೆಸಲು ಶುರು ಮಾಡಿದರು. 3 ತಿಂಗಳ ನಂತರ, ಅಂದರೆ ಅಕ್ಟೋಬರ್ 1976ರಲ್ಲಿ ಪೊಲೀಸರಿಗೊಂದು ಸುಳಿವು ಸಿಕ್ತು. ಈ ಕಳ್ಳರ ಗುಂಪಿನಲ್ಲಿದ್ದಂತಹ ಓರ್ವ ತನ್ನ ಗೆಳತಿಯ ಜೊತೆಯಲ್ಲಿ ಸಿಕ್ಕಿಬಿದ್ದಿದ್ದ. ಆತನನ್ನ ಕಟ್ಟುನಿಟ್ಟಾಗಿ ವಿಚಾರಣೆಗೆ ಒಳಪಡಿಸಿದಾಗ ಇಡೀ ಗ್ಯಾಂಗ್ನ ಬಗ್ಗೆ ಬಾಯ್ಬಿಡ್ತಾನೆ. ಗ್ಯಾಂಗ್ನ ಉಳಿದ ಸದಸ್ಯರು ಕೂಡ ಸಿಕ್ಕಿಬಿಡ್ತಾರೆ. ಆಗ ಅವರೆಲ್ಲ ಸಣ್ಣ ಪುಟ್ಟ ಕಳ್ಳತನ ಮಾಡ್ತಿರ್ತಾರೆ. ಇವರು ಅಷ್ಟು ದೊಡ್ಡ ಸುರಕ್ಷಿತ ಬ್ಯಾಂಕ್ನ ಹೇಗೆ ಕಳ್ಳತನ ಮಾಡಿದ್ರು ಎಂದು ಪೊಲೀಸರೇ ಒಮ್ಮೆ ದಂಗಾಗಿದ್ರು. ಆದರೆ ಇದರ ಹಿಂದೆ ಯಾವುದೋ ಮಾಸ್ಟರ್ ಮೈಂಡ್ ಇದ್ದಾರೆ ಎಂದು ತಿಳಿದು ಬರುತ್ತೆ. ಗ್ಯಾಂಗ್ನವರು ಹೇಳುವಂತೆ ಆ ಮಾಸ್ಟರ್ ಮೈಂಡ್ ಆಲ್ಬರ್ಟ್ ಸ್ಪ್ಯಾಗ್ಲಿಯಾರಿ. ಆತ ಒಬ್ಬ ಛಾಯಾಗ್ರಾಹಕನ. ಪೊಲೀಸರು ಆತನನ್ನ ಬಂಧಿಸಿದಾಗ ಬ್ಯಾಂಕ್ ದರೋಡೆಯ ಮಾಸ್ಟರ್ ಮೈಂಡ್ ತಾನೇ ಎಂದು ಯಾವುದೇ ಮುಲಾಜಿಲ್ಲದೆ ತಪ್ಪೊಪ್ಪಿಕೊಳ್ತಾನೆ. ಆಲ್ಬರ್ಟ್ ಅವರು ಈ ಹಿಂದೆ ಬ್ಯಾಂಕ್ನಲ್ಲಿ ಲಾಕರ್ ಒಂದನ್ನು ಪಡೆದುಕೊಂಡಿರ್ತಾರೆ. ಆಮೇಲೆ ಯಾವುದೋ ನೆಪವನ್ನು ಹೇಳಿಕೊಂಡು ಅವರು ಅಲ್ಲಿಗೆ ಹೋಗಿ ಎಲ್ಲದರ ಫೋಟೋ ತೆಗೆದಿರ್ತಾರೆ. ಆತ ತನ್ನ ಸ್ವಂತ ಲಾಕರ್ನಲ್ಲಿ ಗಡಿಯಾರವನ್ನು ಇಟ್ಟು ಅಲಾರಾಮ್ ಅನ್ನು ಫಿಕ್ಸ್ ಮಾಡಿರ್ತಾನೆ. ಅಲ್ಲಿರುವಂತಹ ವಾಲ್ಟ್ನಲ್ಲಿ ಯಾವುದೇ ಭದ್ರತಾ ವ್ಯವಸ್ಥೆ ಅಳವಡಿಸಲಾಗಿಲ್ಲ ಎಂದು ಆತ ಖಚಿತಪಡಿಸಿಕೊಳ್ತಾನೆ. ನಂತರ ಎಂಜಿನಿಯರ್ ಸೋಗಿನಲ್ಲಿ ಸರ್ಕಾರಿ ಕಚೇರಿಗೆ ತೆರಳಿ ಅಲ್ಲಿಂದ ನಗರದ ನಕ್ಷೆಯನ್ನು ತಗೊಳ್ತಾನೆ. ಈ ನಕ್ಷೆಯಲ್ಲಿ ಒಳಚರಂಡಿ ಮಾರ್ಗ ಎಲ್ಲಿ ಮತ್ತು ಎಷ್ಟು ದೂರದಲ್ಲಿದೆ ಎಂಬುದನ್ನು ಲೆಕ್ಕ ಹಾಕ್ತಾನೆ.
ನಂತರ ಒಳಚರಂಡಿ ಮಾರ್ಗದಲ್ಲಿ 26 ಅಡಿ ಸುರಂಗ ಮಾಡಿದರೆ ನೇರವಾಗಿ ಬ್ಯಾಂಕ್ನ ಒಳಗೆ ಹೋಗಬಹುದು ಎಂಬುದನ್ನು ತಿಳಿದುಕೊಳ್ತಾನೆ. ಈ ಕೆಲಸಕ್ಕೆ ಸಾಕಷ್ಟು ಶ್ರಮ ಬೇಕಾಗಿತ್ತು. ಆದ್ದರಿಂದ ಆಲ್ಬರ್ಟ್ ನಗರದ ದರೋಡೆಕೋರರನ್ನ ಸಂಪರ್ಕಿಸಿ ತನ್ನ ಪ್ಲಾನ್ ಅನ್ನ ಎಲ್ಲರಿಗೂ ಹೇಳ್ತಾನೆ. ಆ ದರೋಡೆಕೋರರನ್ನ ಕೂಡ ತನ್ನ ಕೆಲಸಕ್ಕೆ ಸೇರಿಸಿಕೊಳ್ತಾನೆ. ಯಂತ್ರವಿಲ್ಲದೆ ಈ ಕಾಮಗಾರಿ ನಡೆಯಬೇಕಾಗಿದ್ದರಿಂದ ಸುರಂಗ ಕೊರೆಯಲು 2 ತಿಂಗಳು ಬೇಕಾಯಿತು ಮತ್ತು ಅವರು ಈ ಕೆಲಸವನ್ನ ರಾತ್ರಿಯಲ್ಲಿ ಮಾತ್ರ ಮಾಡಬಹುದಾಗಿತ್ತು. ನಂತರ ಜುಲೈ 18, 1976ರಂದು ರಾತ್ರಿ ಅವರು ಅಂತಿಮವಾಗಿ ವಾಲ್ಟನ್ನ ಪ್ರವೇಶಿಸ್ತಾರೆ. ಮುಂದಿನ 27 ಗಂಟೆಗಳ ಕಾಲ ಅವರು ಸುಲಭವಾಗಿ ಲೂಟಿ ಮಾಡಿಬಿಡ್ತಾರೆ. ಅಲ್ಲಿಯೇ ತಿಂಡಿ ಮತ್ತು ರಾತ್ರಿಯ ಊಟವನ್ನು ಮಾಡುವಂತ ಅವರು ಅದೇ ಸುರಂಗದಿಂದ ಲೂಟಿ ಮಾಡಿ ಪರಾರಿಯಾಗಿ ಬಿಡ್ತಾರೆ. ಇದನ್ನ ಕೇಳಿದಂತಹ ಪೊಲೀಸರು ಅಚ್ಚರಿಗೆ ಒಳಗಾಗ್ತಾರೆ. ಈ ಹೇಳಿಕೆಯ ನಂತರ ಪೊಲೀಸರು ಆಲ್ಬರ್ಟ್ ಅನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಆಲ್ಬರ್ಟ್ ಅಲ್ಲಿಯೂ ತನ್ನ ಅಪರಾಧವನ್ನ ಮುಲಾಜಿಲ್ಲದೆ ಒಪ್ಪಿಕೊಳ್ತಾನೆ. ಇದಕ್ಕಾಗಿ ಈತನಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗುತ್ತದೆ. ಕೋರ್ಟಿನಲ್ಲಿ ಆಲ್ಬರ್ಟ್ ಅವರು ಲೂಟಿ ಮಾಡಿದಂತಹ ಹಣ ಮತ್ತು ಚಿನ್ನವನ್ನ ಎಲ್ಲಿ ಇರಿಸಲಾಗಿದೆ ಎಂದು ಆತನಿಗೆ ಕೇಳಲಾಗುತ್ತೆ. ಈ ಬಗ್ಗೆ ತಾನು ನ್ಯಾಯಾಧೀಶರಿಗೆ ಮಾತ್ರ ಹೇಳುತ್ತೇನೆ ಎಂದು ಆತ ದುಂಬಾಲು ಬಿಡ್ತಾನೆ. ನ್ಯಾಯಾಧೀಶರು ಆತನನ್ನ ಕೋಣೆಗೆ ಕರೆದೊಯ್ದು ಕೇಳಲು ಪ್ರಾರಂಭಿಸಿದಾಗ ಆಲ್ಬರ್ಟ್ ಇದೇ ಸಿಕ್ಕಂತಹ ಸುವರ್ಣಾವಕಾಶ ಎಂದುಕೊಂಡು ತಕ್ಷಣ ಕೋಣೆಯ ಕಿಟಕಿಯಿಂದ ಜಿಗಿದು ಅಲ್ಲೇ ಅದಾಗಲೇ ಇದ್ದಂತಹ ಬೈಕನ್ನ ಏರಿ ಪರಾರಿಯಾಗಿ ಬಿಡ್ತಾನೆ. ಪೊಲೀಸರು ಎಷ್ಟೇ ಪ್ರಯತ್ನಿಸಿದರೂ ಆತನನ್ನ ಹಿಡಿಯಲು ಸಾಧ್ಯವಾಗೋದೇ ಇಲ್ಲ. ಹಲವಾರು ವರ್ಷಗಳ ನಂತರ ಆತನ ಸಂದರ್ಶನವನ್ನ ಇಟಲಿಯ ಚಾನಲ್ ಒಂದು ಪ್ರಸಾರ ಮಾಡಿತ್ತು. ಆತ ತನಗೆ 12ನೇ ವಯಸ್ಸಿನಿಂದಲೂ ನಿಧಿಗಳನ್ನು ಹುಡುಕುವ ಹವ್ಯಾಸವಿತ್ತು ಎಂಬುದನ್ನ ತಿಳಿಸ್ತಾನೆ. ಅದನ್ನ ಬ್ಯಾಂಕ್ ದರೋಡೆ ಮಾಡುವ ಮೂಲಕ ಪೂರೈಸಿಕೊಂಡಿದ್ದಾಗಿ ಮಾಹಿತಿಯನ್ನು ಹಂಚಿಕೊಳ್ತಾನೆ. ಇದಾದ ನಂತರ ಆಲ್ಬರ್ಟ್ ಎಲ್ಲಿಗೆ ಹೋದ ಎಂಬ ಸುಳಿವು ಕೂಡ ಯಾರಲ್ಲಿಯೂ ಇರಲಿಲ್ಲ. ನಂತರ ಜೂನ್ 8, 1989 ಫ್ರಾನ್ಸ್ನ ಚರಿತ್ರೆಯಲ್ಲೇ ಹಿಂದೆಂದೂ ಕಾಣದ ಭಯಂಕರ ದರೋಡೆ ಮಾಡಿ ವಿಶ್ವವೇ ತನ್ನಂತ ನೋಡುವಂತೆ ಮಾಡಿದ್ದ ಈತ ಮನೆಯ ಬಾಗಿಲಲ್ಲೇ ಹೆಣವಾಗಿ ಬಿದ್ದಿದ್ದ. ಇದನ್ನ ಸ್ವತಃ ಆತನ ತಾಯಿಯೇ ಹೇಳಿದ. ಈತ ದರೋಡೆ ಮಾಡಿದ್ದಂತಹ ನಗದು ಚಿನ್ನಾಭರಣಗಳನ್ನ ಎಲ್ಲಿಟ್ಟ ಎನ್ನುವುದು ಇಂದಿಗೂ ರಹಸ್ಯವಾಗಿಯೇ ಉಳಿದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ.